ಅಮ್ಮ ಗೌರಿ ಹಬ್ಬಕ್ಕೆ ಗೋಲ್ಡ್ ನೆಕ್ಲೆಸ್ ಕೊಡ್ತಾ ಇದ್ದಾರೆ ನೋಡಿ. ಇನ್ನೊಂದು ಮೊಮ್ಮಗಳಿಗೆ ಅಂತಂದಿದೀಯ?
ಆಗ ಕಾಲ್ ಚೈನು.
ಅವಿ ಎಲ್ಲಮ್ಮ, ಯಾರಮ್ಮ ಕೊಟ್ಟಿದ್ವಾ?
Hi guys, welcome back to YouTube channel. So ಇವತ್ತು ನಾನು ಅಮ್ಮ ಊರಿಗೆ ಬಂದಿದ್ದೀವಿ. ಈಗಷ್ಟೇ ಟ್ರೈನ್ ಇಳಿದ್ಬಿಟ್ಟು ಹೋಗ್ತಾ ಇದ್ದೀವಿ. ಇವಾಗ ಆಟೋ ಹಿಡ್ಕೊಂಡು ಮನೆ ಹತ್ರ ಹೋಗ್ಬೇಕು.
ಫುಲ್ಲು ಸೌಂಡು ಕೇಳಿಸ್ತಾ ಇತ್ತೋ ಇಲ್ಲ ಗೊತ್ತಿಲ್ಲ.
ಕೇಳಿಸುತ್ತೆ ಕೇಳಿಸುತ್ತೆ.
ನಾವೀಗ ದೊಡ್ಡಬಳ್ಳಾಪುರ ರೈಲ್ವೆ ಸ್ಟೇಷನ್ ಹತ್ರ ಬಂದ್ವಿ. ಫುಲ್ ರಶ್ ಇವತ್ತು, ನಿಂತ್ಕೊಂಡು ನಿಂತ್ಕೊಂಡು ಸಾಕಾಗೋಯ್ತು.
ಸಿಕ್ಕಾಪಟ್ಟೆ ರಶ್ ಇದೆ, ಕಾಲು ನೋವು.
ಯಾವಾಗ ಯಾವಾಗ ಟ್ರೈನ್ ಇಳಿಯೋಣ ಅನ್ಸ್ಬಿಡ್ತು ಇವತ್ತು. ಬೆಳಗ್ಗೆನೆ ಎಲ್ಲ ರೆಡಿಯಾಗಿ ನಾಷ್ಟ ಎಲ್ಲ ಮಾಡಿ ರೆಡಿಯಾಗಿ ಬರೋ ಅಷ್ಟರಲ್ಲಿ ಫುಲ್ ಇವತ್ತು ಟಯರ್ಡ್.
ಹ್ಞೂ ನನ್ನ ಬ್ಯಾಗ್ ಬೇರೆ ಇವತ್ತು ಹೆವಿ ಇದೆ, ಶೋಲ್ಡರ್ ಪೇನ್ ಬಂದ್ಬಿಡುತ್ತೆ ನನಗೂ ಇವತ್ತು.
ಇಲ್ಲಿ ಬಂದು ನೋಡಿದ್ರೆ ಈ ಟ್ರೈನ್ ಐತೆ, ಫುಲ್ ರಶ್, ನಿಂತ್ಕೊಂಡು ನಿಂತ್ಕೊಂಡು ಸಾಕಾಗೋಯ್ತು ಇವಾಗ. ಅಲ್ಲಿ
ಎಲ್ಲ ರಿಮೂವ್ ಮಾಡಿಬಿಟ್ಟಿದ್ದಾರೆ ಗೈಸ್. ಇಲ್ಲಿ
ಎಲ್ಲ ಚೇಂಜ್ ಮಾಡ್ತಾ ಇದ್ದಾರೆ, ಏನೇನೋ ಮಾಡ್ತಾ ಇದ್ದಾರೆ,
ರೈಲ್ವೆ ಟ್ರ್ಯಾಕ್ ಬರ್ತೈತೆ. ಇಲ್ಲಿ ಓಡಾಡೋದಕ್ಕೆ ಎಲ್ಲಿ ಬಿಡ್ತಾರೆ ಜಾಗ ಮತ್ತೆ
ಗೊತ್ತಿಲ್ಲ. ಇನ್ನ ಮುಂದೆ ಇರುತ್ತೆ, ಬಾ ನೋಡೋಣ. ಎಲ್ಲರೂ ಹೋಗ್ತಾರಲ್ಲ. ಫುಲ್ ದೊಡ್ಡಬಳ್ಳಾಪುರದಲ್ಲಿ ರೈಲ್ವೆ ಸ್ಟೇಷನ್ ಚೇಂಜ್ ಮಾಡ್ತಾ ಇದ್ದಾರೆ ಹೊಸದಾಗಿ. ಹೊಸ ನೋಡ ಮಾಡಿದ್ಮೇಲೆ ಚೆನ್ನಾಗಿರುತ್ತೆ.
ಫುಲ್ ನೋಡಿ, ಎಲ್ಲ ರಿನೋವೇಟ್ ಮಾಡ್ತಾ ಇದ್ದಾರೆ.
ಇಲ್ಲಿ ಯಾವನೋ ಕುಡ್ದು ಮಲಗಿರೋದು ನೋಡಿ, ಹೆಂಗ್ ಮಲಗೋಣ. ಅಯ್ಯೋ ದೇವ್ರೆ.
ಗೈಸ್, ಇವತ್ತು ನಮ್ಮ ಅಜ್ಜಿ ಹತ್ರ welcome back ಹೇಳಿಸ್ತೀನಿ ಬನ್ನಿ ಗೈಸ್. ನಮ್ಮ ಅಜ್ಜಿ ಮಸ್ತಾಗಿ ಹೇಳ್ತಾರಲ್ಲ,
ನಮ್ಮ ಅಜ್ಜಿ ಕಾಯ್ಕೊಂಡಿರ್ತಾರೆ ಹಾಯ್ ಅನ್ನೋದಕ್ಕೆ.
ಫೋನ್ ಹಿಂಗೆ ಎತ್ಕೊಂಡು ಹಿಂಗಿಟ್ರೆ ಸಾಕು, ಹಾಯ್ ಗೈಸ್ ಅಂತಾರೆ.
ಹಾಯ್ ಗೈಸ್.
ಇಲ್ಲಿ ನೋಡಿ ಎಲ್ಲ
ಹಿಂಗೆ ನೋಡಿ, ಅದು ಏನ್ ಟ್ರ್ಯಾಕ್ಟರ್ ಅದು
ಏನಂತ ಗೊತ್ತಿಲ್ಲ ಅಮ್ಮಯ್ಯ ನಂಗೂ, ನಾನು ಹೊಸ್ದಾಗಿ ನೋಡ್ತಾ ಇರೋದು.
ಹೇಗೆ ಯೂಸ್ ಮಾಡ್ತಾರೆ? ಟ್ರ್ಯಾಕ್ಟರ್ ಥರ ಐತೆ, ಆದ್ರೆ ಅದೆಲ್ಲ ಏನು
ಗೈಸ್, ಇಲ್ಲಿ ಗೂಡ್ಸ್ ಟ್ರೈನ್ ಬಂದು ನೋಡಿ, ಸಿಮೆಂಟು ಎಲ್ಲಾನು ಎಕ್ಸ್ಪೋರ್ಟ್ ಇಂಪೋರ್ಟ್ ಆಗ್ತಾ ಇರುತ್ತೆ.
ಜಾಸ್ತಿ ಟ್ರ್ಯಾಕ್ಟರ್ ಸಿಮೆಂಟು ಎಲ್ಲ ಇಲ್ಲೇ ಲೋಡ್ ಅನ್ಲೋಡ್ ಆಗುತ್ತೆ. ಇಲ್ಲಿಂದ ಬೇರೆ ಕಡೆ ಎಲ್ಲ ಶಿಫ್ಟ್ ಆಗುತ್ತೆ. ನೋಡಿ ಎಲ್ಲ ಬೂಟ್ಸ್ಗಳು.
ಮರಗಳು ನೋಡು, ಎಲ್ಲ ಹೆಂಗೆ ಕಡ್ದಾಕವ್ರೆ.
ಇಲ್ಲಿ ಇದ್ದಿದ್ದು ಜಾಸ್ತಿ
ಎಲ್ಲಿ?
ಇಲ್ಲೇ.
ಹ್ಞೂ, ದೊಡ್ಡ ದೊಡ್ಡ ಮರಗಳಿದ್ವಲ್ಲ. ಎಷ್ಟು ಕ್ಯೂಟ್ ಆಗಿದಾವೆ ಇಲ್ಲಿ.
ಒಂದು ಕೊಡ್ತೀಯನ ಒಂದು ನಾಯಿ ಮರಿ?
ನೋಡಿ ಎಷ್ಟು ಚೆನ್ನಾಗಿದೆ ನಾಯಿ ಮರಿಗಳು.
ಎತ್ಕೊಂಡು ಹೋಗ್ಲಾ ಒಂದು? ಏ, ಎತ್ಕೊಂಡು ಹೋಗ್ತೀನಿ ಒಂದೇ ಒಂದು. ಇನ್ನೊಂದು ಐತೆ ತಾನೆ ನೀನು ಸಾಕು ಅದನ್ನು. ಏ, ಒಂದೇ ಒಂದು. ಏ, ಪರವಾಗಿಲ್ಲ, ಒಂದೇ ಒಂದು. ಏನು ನಿನ್ನ ಹೆಸರು? ಹಾಂ,
ಹಾಯ್ ಪೂಜಾ.
ಹಾಯ್ ಅಜ್ಜಿ.
ಕಮನ್ ಕಮನ್.
ನೋಡಿ ಗೈಸ್,
ಅಜ್ಜಿ ಒಬ್ಬ
ಹೊಸ ಟಿವಿ, ಹೊಸ ವಾಷಿಂಗ್ ಮಿಷಿನ್.
ಏನೋ ಇರ್ಬೇಕಲ್ಲಮ್ಮ.
ಅಜ್ಜಿ welcome back ಹೇಳ ಅಜ್ಜಿ.
ಮೊಮ್ಮಗಳೇ ನಮ್ಮ ಮುಜ್ಜಿ
Welcome welcome.
ಬರೀ ಇಂಥದೆಯಾ? ನಮ್ಮ ಯೂಟ್ಯೂಬ್ ಫ್ಯಾನ್ಸ್ಗೆ ಹೇಳು, ನಿನ್ನ ಫ್ಯಾನ್ಸ್ಗೆ ಹೇಳು.
ಹಾ.
ಹಾಯ್.
ಎಲ್ಲಿ ಏನೋ ಎಣ್ಣೆ ಎಲ್ಲ ಎಗರ್ಸ್ಕೊಂಡಿದ್ದಂತೆ, ತರ್ಸ.
ಹ್ಞೂನಮ್ಮ, ಅಯ್ಯೋ ನೋಡಮ್ಮ, ಬಜ್ಜಿ ಬೋಂಡ ಹಾಕಕ್ಕೆ ಹೋಗಿ
ಅಯ್ಯಯ್ಯಪ್ಪ,
ಇಷ್ಟು ವರ್ಷದಿಂದ ಮಾಡ್ತಾ ಇದೀಯಾ?
ಏನೆಲ್ಲ ಯಾವತ್ತೂ ಆಗಿಲ್ಲ ಈ ಥರ. ಇವತ್ತು ಅದೇನೋ ಈಗ 15 ವರ್ಷದಿಂದ ಮಾಡ್ತೀನಿ, ಈ ಥರ ಯಾವತ್ತೂ ಆಗಿಲ್ಲ.
ಗ್ರಾಚಾರ ನೆಟ್ಟಗಿಲ್ಲ ಅಂದಮೇಲೆ ಹಂಗೆ ಏನು ಮಾಡೋಕ್ಕಾಗಲ್ಲ.
ಇವತ್ತು ಅದೇನೋ ಮೊನ್ನೆ ನಮ್ಮ ಫೋನ್ ಐತೆ ಅಲ್ಲಿ
ಅಯ್ಯ ಅಯ್ಯ ಅಯ್ಯ, ನಿಧಾನ.
ಏಯ್, ಸುಮ್ಮನೆ ಪೂರ್ವಿ.
ಬಿಡ್ಸಾಕ್ತಾ ಇದ್ರು.
ಇವಳು ಯಾಕಮ್ಮ ಇಲ್ಲಿರೋದು? ಹೌದು.
ಓಡಿಸ್ಬೇಕು ತಾನೆ ಅವಳನ್ನ ಅವ್ರ ಮನೆಗೆ.
ಹಾ, ನಮ್ಮನೆಗೆ ಬಂದ್ಬಿಟ್ಟವಳೆ.
ಚೆನ್ನಾಗಿದ್ದೀರಮ್ಮ ಎಲ್ಲ?
ಎಲ್ಲ ಚೆನ್ನಾಗಿದೆ ಅಮ್ಮ. ನೀವು?
ಎಲ್ಲ ಗೊತ್ತು ಇಲ್ಲಿ.
ಅವ್ನು ಸಾಯಂಕಾಲ ಬರ್ತಾನೆ, ಮಧ್ಯಾಹ್ನಕ್ಕೆ.
ಹಲೋ, ಏನು ಆಯಿಲ್ಲ, ಒಂದು ಇದಿಲ್ಲ.
ಆಗಿಲ್ಲ ಅತ್ತೆಗೆ
ಏ, ನಿಮ್ಮ ಅತ್ತೆ ಬಂದವಳ ಏನಮ್ಮ?
ಹಾ,
ಇಷ್ಟೊತ್ತು ಆಗ ಅತ್ತೆ ಬಂತು ಅನ್ನೋದು ಬಗ್ ನೋಡೋದು. ಈಗ ಅತ್ತೆ ಅಜ್ಜಿ ಬಂತು, ಅತ್ತೆ ಇಲ್ಲಿ ಮಲ್ಕ ಮುಚ್ಚಿಕೊಂಡವಳೆ
ನೋಡ, ಇವನು ಬಂದ್ರೆ ಮಾತ್ರ ಮಾತಾಡ್ಸಲ್ಲ.
ಅಂತಾಳೆ.
ನಾಚಿಕೆ.
ಮಾತಾಡ
ಚಿನ್ನಿ, ಅಲ್ಲಿ ಡಾಗ್ ಐತೆ, ಎತ್ಕೊಂಬ ಹೋಗಿ ನನಗೆ.
ಬಾ ಇಲ್ಲಿ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಅಡ ಸಬೋಷಿನ
ನೋಡಿ ಗೈಸ್, ನಮ್ಮ ಪೂರ್ವಿ ಇದನ್ನ ನಮ್ಮ ಮನೆ ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಏನ್ ಚಿನ್ನಿ, ಇಲ್ಲೇ ನಾ ಮಲ್ಕೊಳ್ಳೋದು ಯಾವಾಗಲೂ? ಓಯ್, ನಾನು ನಿಂಗೇನೋ ತಂದಿದ್ದೀನಿ, ಕೊಡಲ್ಲ, ಹೋಗು ಹೋಗು, ನಿಂಗೆ ಕೊಡಲ್ಲ ನಾನು. ಏನೋ
ಮಜ್ಜಿ ಒಬ್ಬಟ್ಟು ಮಾಡ್ತಾ ಇತ್ತಂತೆ, ಬಂದು ಮಾಡ್ರಿ ಅಂತೈತೆ.
ಒಬ್ಬಟ್ಟಲ್ಲಮ್ಮ, ಕಡುಬು ಕಡುಬು.
ನೋಡಿ ಗೈಸ್, ಎಲ್ಲ ಎಣ್ಣೆ ಎಗರ್ಸ್ಕೊಂಡು ಇದು ಮಾಡ್ಕೊಂಡಿದ್ದಾರೆ ಕೈ.
ಏನು ಮಾಡ್ತೀಯ ಬಿಡು.
ನಮ್ಮ ಅಜ್ಜಿಗೆ ಮಾಡ್ಕೊಂಡಿದ್ದೀನಿ, ನಾನು ಮಾಡ್ಕೊಂಡೆ ಇಲ್ಲಿ ಕೈ ಎಣ್ಣೆ. ಒಗ್ಗರಣೆ ಹಾಕ್ಬೇಕಾದ್ರೆ ಸುಮ್ಮನೆ ಹಂಗೆ ಎಗುರಿರೋದು, ಅದು ಹೆಂಗಾಗೋಗೈತೆ ನೋಡು.
ಸಾಸಿವೆ ಎಗ್ರಿಯೋದ್ ನೀನು.
ನನಗೆ ಎಷ್ಟೊಂದು ಆಗೋಗಿತ್ತಪ್ಪ, ನೋವು ಎತ್ಕೊಂತು ಯಾಕೆ ಹೇಳ್ತೀನಿ, ಯಾವತ್ತೂ ಈ ಥರ
ನೋಡು,
ಯಾರು ಮಾಡಿದ್ದಿದ್ ಗಾಯ?
ಆಗಿಲ್ಲ.
ಪೂರ್ವಿನಾ?
ಹ್ಞೂನಮ್ಮ.
ಅಮ್ಮ ಯಾಕೆ ನಮ್ಮ ಅಜ್ಜಿಗೆ ಹಂಗೆ ಮಾಡಿದ್ಯಾ? ಓಹೋ,
ನಿಮ್ಗೆ ಯಾಕೆ ಬೇಕದು?
ಇರು, ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ಬರ್ತೀನಿ ಇರು, ನಾನು ಫೋನ್ ಮಾಡ್ತೀನಿ ಇರು ಪೊಲೀಸ್ಗೆ.
Oh my God!
ನೋಡ್ದ ಆ ಟಾಪಿಕ್ ಎಷ್ಟು ಚೆನ್ನಾಗಿ ಡೈವರ್ಟ್ ಮಾಡ್ಬಿಟ್ಲು. ಇವಳೆಂತ ಕೇಡಿ ಅಂದ್ರೆ ಅಂತ ಕೇಡಿ ಗೈಸ್. ಗೊತ್ತಿಲ್ಲ ಮತ್ತೆ ನಿಂತ್ಕೊಂಡ್ಬಿಡು ನೀನೇ.
ಇರಿಟೇಷನ್ ಪೂರ್ವಿ, ಇರಿಟೇಷನ್.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಬಾ, ನಂಗೆ ಸ್ವಲ್ಪ, ನಂಗೆ ಸ್ವಲ್ಪ. ಹಾ, ಕೇಕು. ಹಾಯ್ ಕಮ್ಮ. ಬರೇ ಕ್ರೀಮ್ ಇರ್ತಾವಳೆ. ಯಾಕಂದ್ರೆ ಬರೀ ಕ್ರೀಮ್ ಇಕ್ತಾಳೆ. ಫ್ರೆಂಡ್ಸ್, ನಮ್ಮ ಚಿನ್ನಿ ವಿಡಿಯೋ ಮಾಡ್ತಾ ಇದ್ದಾಳೆ ನೋಡಿ. ನಮ್ಮಮ್ಮ ಕಡುಬು ಮಾಡೋಕ್ಕೆ ನಮ್ಮ ಕೈಲಿ ಕಡುಬು ಮಾಡಿಸ್ತಾ ಇದ್ದಾರೆ. ತಾತನ್ಗೆ ಹೇಳು, ತಾತನ ಕಡೆ ತೋರ್ಸು. ತಾತ ಹೇಳು, ತಾತ ಅನ್ನು, ತಾತನ್ ತೋರಿಸು.
ಹೇಳಮ್ಮ.
ಒಳ್ಳೆ ಅವಳು. ತಾತ.
ಏನು ನಿಮ್ಮ ಅತ್ತೆಯವ್ರು ಬಂದ್ಬಿಟ್ಟಾರೆ ಇವತ್ತು? ಏನ ಸಮಾಚಾರ?
ಹಾಯ್ ಅಣ್ಣ.
ಹಾಂ ಹಾಂ.
Hi hi hi.
ಏನು ಬಂದಿದ್ದಕ್ಕೆ?
ಏ, ಹಾಯ್ ಮಾಡು ಅಂದ್ರೆ ಹಬ್ಬಕ್ಕದ ಹಬ್ಬಕ್ಕ.
ಹ್ಞೂ, ಹೇಳ್ತೀನಿ ಆಮೇಲೆ.
ಹಾಯ್ ಮಾಡು.
ಹಾಯ್ ಹಾಯ್.
ನಮ್ಮ ತಾತ ನೋಡಿ ಯಾವ ಥರ ಹಾಕಿದೀವಿ ನಾವು. ಮಾ ಮಾ.
ಹಾಯ್, ಟಾಟಾ.
ಬಾಯ್ ಬಾಯ್. ಮಾ, ಇಲ್ಲ ನೋಡಮ್ಮ.
ಪೊಲೀಸು.
ಏನೋ ಕೊಡ್ತಾ ಇತ್ತು ನಿಮ್ಮ ಅಜ್ಜಿ.
ಯಾರು?
ಓ ಮೈ ಗಾಡ್.
ನನಗಿದು.
ನಾನು ಪೂರ್ವಿಗೆ ತಗೊಂಡೆ, ಅವಳು ಹಾಕೊಳ್ಳಲ್ಲ ಅಂದ್ಲು.
ನಮ್ಮಮ್ಮ ಗೌರಿ ಹಬ್ಬಕ್ಕೆ ಗೋಲ್ಡ್ ನೆಕ್ಲೆಸ್ ಕೊಡ್ತಾ ಇದ್ದಾರೆ ನೋಡಿ. ನೋಡಿ ನೋಡಿ, ಮೊಮ್ಮಗಳಿಗೆ ಗೋಲ್ಡ್ ನೆಕ್ಲೆಸ್ ಅಂತೆ.
ಏ, ನಿನಗಲ್ಲ, ಆ ಮೊಮ್ಮಗಳಿಗೆ. ನಿನಗೆ ಕೊಟ್ಟೈತಲ್ಲ ಒಂದು ಮುತ್ತಿನ ಸರ ಕೊಟ್ಟೈತೆ ನಿಮ್ಮ ಅಜ್ಜಿ.
ಎಲ್ಲಿಕ್ಕಿದೆ? ಇರು, ಕೊಡ್ತೀನಿ.
ಮುತ್ತಿನ ಸರ ನಿನಗೆ.
ಅವಳಿಗೆ ತಗೊಬಂದಿತ್ತು, ಅದಕ್ಕೆ ಅವಳಿಗಾಗ್ಬಿಟ್ಟು ಇದು ನಿಂಗೆ ಕೊಡ.
ಹಾ ಸರಿ, ಒಂದ್ ಮೊಮ್ಮಗಳಿಗೆ ಮುತ್ತಿನ ಸರ, ಒಂದ್ ಮೊಮ್ಮಗಳಿಗೆ ಗೋಲ್ಡ್ ಸರ, ಇನ್ನೊಂದ್ ಮೊಮ್ಮಗಳಿಗೆ ಅಂತಂದಿದೀಯ?
ಕಾಲ್ ಚೈನು.
ಅವಿ ಎಲ್ಲಮ್ಮ, ಯಾರಮ್ಮ ಕೊಟ್ಟಿದ್ದು? ಹಾ ಮನ್ವಿತಾ, ಯಾರು ತಂದಿದ್ದು ಅದು?
ಪಪ್ಪ.
ಯಾರು ತಂದಿದ್ದು?
ಅತ್ತೆ, ನನಗೆ.
ಗೊತ್ತಿಲ್ಲಂತೆ ಅವಳಿಗೆ.
ಅಜ್ಜಿನಾ? ಅಜ್ಜಿ ತಂತ, ಅಜ್ಜಿನಂತೆ.
ನೋಡಿ.
ಈಗಲ್ಲ ಇದು ಲಕ್ಷ್ಮೀ ವಾಲೆ.
ನೋಡಿ.
ಜುಮ್ಕಿ.
ಗೋಲ್ಡ್ ವಾಲೆ ಬಾಬ್ಬಾ, ನೋಡಿ ನೋಡಿ ನೋಡಿ.
ಗೋಲ್ಡ್ ಈ ತರ ತಿರ್ಪಂಗ್ ಕೊಡ್ತಾರ.
ಅಲ್ಲಮ್ಮ ನೋಡು ಎಷ್ಟು ಬೇಗ ತಗೊಬಂದ್ಬಿಡ್ತಾವ ಹೋಗತ್ತ. ಅದು ಕಲರ್ ನೋಡು, ಕಲರ್ ಚೆನ್ನಾಗಿಲ್ಲ ಇದು.
ಜುಮ್ಕಿ ಏನು ಚೆನ್ನಾಗಿಲ್ಲ.
ನಮ್ಮ ಅಜ್ಜಿ ಗೊತ್ತಾಗಲ್ಲ ಏನಿಲ್ಲ, ಸುಮ್ಮನೆ ಇಸ್ಕೊಂತೈತೆ.
ಏನು ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ. ನೋಡಿ ಎಷ್ಟು ಚೆನ್ನಾಗೈತೆ.
ಬಾ ದೇವ್ರೆ, ಏನಮ್ಮ ನೀನು.
ನೋಡಿ ಗೈಸ್, ನಮ್ಮ ಪೂರ್ವಿ ಸೆಟ್ ಆಡಬೇಕು ಅಂತ ಮಾಡ್ತಾಳೆ.
ಯಾವುದೋ ಒಂದು ಕೆಂಪಾಪುರದಲ್ಲೊಂದು ಇದು ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ಏನೇ ಚಿನ್ನಿ ಅದು, ಅದ್ರ ಹೆಸರು? ಕೆಂಪಾಪುರದಲ್ಲೇನೋ ಕಲ್ತ್ಕೊಂಡ್ಬಂದೆ ಅಂದಲ್ಲ, ಏನದು ಹೇಳು ಆಟ ಹೆಸರು?
ಈಗ ಇದೇ ತರ ಆಟ.
ಕಳ್ಳ ಪೊಲೀಸ್.
ಕಳ್ಳ ಪೊಲೀಸ್ ಅಂತೆ ನೋಡಿ. ಇರೋದು ಮೂರೇ ಜನ, ಅದಕ್ಕೆ.
ನಮ್ಮ ಅಜ್ಜಿ ನಮ್ಮನ್ನ ಅಳಿಸ್ತಾ ಇದ್ದಾರೆ ಕುತ್ಕೊಂಡು.
ಅದೇ ಹೋದೆ ಆ ಕಡೆ.
ನೋಡು ಪೂರ್ವಿನೂ
ಏ ಸುಮ್ಮನೆ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಅಳ್ತಾ ಇದ್ದಾಳೆ. ಪೂರ್ವಿ ಅಳ್ಬೇಡ, ಪೂರ್ವಿ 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 ಅಳ್ಬೇಡ ಪೂರ್ವಿ. ಅಯ್ಯೋ ತಲೆ ತಲೆ.
ತಲೆ ತಗ್ಸ್ಕೊಂತ
ಪೂರ್ವಿ
ಅಬ್ಬಬ್ಬ
ಅಳ್ಬೇಡ ಪೂರ್ವಿ.
ಆಗುತ್ತೆ ಗೊತ್ತಿಲ್ಲ ನನಗೆ.
ಅಯ್ಯೋ ಇಲ್ಲ ಚಿನ್ನಿ ಅಳ್ಬೇಡ, ನೀರು ತಗೋ ಚಿನ್ನಿ. ಏಯ್ ಸುಮ್ಮನೆ.
ಹೋಗ್ತೀನಿ ಹೋಗ್ತೀನಿ ಹೋಗ್ತೀನಿ, ಸುಮ್ಮನೆ ಕಿರ್ಚಬಾರ್ದು.
ತಾತ ಮಲ್ಕೊಂಡೋಯ್ತು, ಗುದ್ಬಿಡ್ತೀನಿ ನಿನ್ಗೆ. ಬಾ ನಾವು.
ಖರಾಬ್ ಇದೆ.
Nature is so beautiful.
ಇಲ್ಲಿ ನಮ್ಮ ಚಿನ್ನಿ ನೋಡಿ ಬ್ಯಾಂಗಲ್ ಬಂಗಾರಿಗೆ ಡ್ಯಾನ್ಸ್ ಆಡೋಣ ಬಾ, ಡ್ಯಾನ್ಸ್ ಆಡೋಣ ಬಾ ಅಂತ ನನಗೂ ಹೇಳ್ಕೊಡ್ತಾ ಇದ್ದಾಳೆ.
ಆಮೇಲೆ ನಾವಿಬ್ರು ಒಂದು ಡ್ಯಾನ್ಸ್ ಶಾರ್ಟ್ಸ್ ಮಾಡ.
ಚಾಕ್ಲೇಟ್ ಕಣ್ಣಲ್ಲಿ ಹಿಂಗೆ ಬರುತ್ತೆ. ಅವಳು ಮಾಡ್ತಾವಳು, ನೋಡ್ಕೊಂಡು ಮಾಡು.
ಕಣ್ಣಲ್ಲಿ
ಗೋಲ್ಡನ್ ಅಂಟಲ್ಲಿ ಏನೋ ಬರುತ್ತೆ.
ಒಂದ್ಸರಿ ನೋಡಿದ್ರು ಬರುತ್ತೆ.
ಅಯ್ಯೋ, ನನಗೆ ಅದು ಹೇಳ್ತಾ ಇಲ್ಲ ಅದೇನು.
ನಮ್ಮ ಪೂಜೆ, ನಮ್ಮ ಪೂರ್ವಿ ಎಷ್ಟು ಚೆನ್ನಾಗಿ ಮಾಡ್ತಾಳಮ್ಮ.
ಅದು ಯೂಟ್ಯೂಬಲ್ಲಿ ಬ್ಯಾಂಗಲ್ ಬಂಗ.
ನೋಡ್ಸು ನೋಡ್ಸು.
ಚಿನ್ನಿ ಫ್ರೆಂಡ್ಸ್ ನೋಡಿ, ನಮ್ಮ ಚಿನ್ನಿ ಫುಲ್ ರೆಡಿ ಆಗಿಬಿಟ್ಟಿದ್ದಾಳೆ. ಒಂದು ಶಾರ್ಟ್ ವಿಡಿಯೋ ಮಾಡೋಣ ಅಂತ ಬ್ಯಾಂಗಲ್ ಬಂಗಾರಿ ಶಾರ್ಟ್ ವಿಡಿಯೋ ಮಾಡ್ತಾಯಿದ್ದೀವಿ. ಸೂಪರಾಗಿ ಡ್ಯಾನ್ಸ್ ಮಾಡ್ತಾಳೆ ನಮ್ಮ ಚಿನ್ನಿ. ಅಲ್ಲ ಚಿನ್ನಿ, ಪ್ರಾಕ್ಟೀಸ್ ಯಾರು ಕೊಟ್ಟಿರೋ ಚಿನ್ನಿ? ನಿಮ್ಮ ಅಜ್ಜಿನಾ?
ಅವ್ರ ಅಜ್ಜಿ ಅವ್ರು ಕೊಡ್ತಾಳೆ.
ಚಿನ್ನಿ ಯಾರು ಚಿನ್ನಿ ಪ್ರಾಕ್ಟೀಸ್ ಕೊಟ್ಟಿದ್ದು ನಿನಗೆ ಬ್ಯಾಂಗಲ್ ಬಂಗಾರಿದು? ಅಜ್ಜಿನ ಹೇಳ್ಕೊಟ್ಟಿದ್ದು?
ನಾನೇ ನಾನೇ.
ನೋಡಿ ಇಲ್ಲೇ ಅಂತೆ ನಮ್ಮಮ್ಮ ಅಂತ ಹೇಳ್ಕೊಟ್ಟಿರೋದು. ನೋಡಿ ನೋಡಿ,
ನನಗಿಷ್ಟ ಆಯ್ತು, ಅದು ನೋಡ್ತಾ ಇದ್ದೆ.
ಹಾಂ ಹಂಗೆ ಕಲ್ತ್ಕೊಬಿಟ್ಟಾ?
ಅದು ನನ್ನ ಕಾರ್
ಇದು ಆಕ್ಚುಲಿ ಚೆನ್ನಾಗಿ.
ಬ್ಯಾಂಗಲ್ ಬಂಗ ಸಿಕ್ತು, ಅದಕ್ಕೆ ನಾನು ನೋಡಿದೆ, ಅದನ್ನ ಇಷ್ಟ ಆಯ್ತು.
ಹೌದಾ?
ಅವಳು ಇಷ್ಟೊತ್ತು ಅದೇ ಹೇಳ್ತಾ ಇದ್ದಿದ್ದಮ್ಮಯ್ಯ.
ನೋಡಿ ಅವಳಿಗಿಷ್ಟ ಆಗೋಯ್ತಂತೆ ಕಾರಲ್ಲಿ ಹಾಕ್ಕೊಂಡಿರೋವಾಗ ಸಾಂಗು, ಅದಕ್ಕೆ ಕಲ್ತ್ಕೊಂಡ್ಬಿಟ್ಲಂತೆ. ಇವಾಗ ನಮಗೆ ಕೊರಿಯೋಗ್ರಾಫರ್ ಆಗಿಬಿಟ್ಟಿದ್ದಾಳೆ ಅಲ್ಲ ಚಿನ್ನಿ?
ಇವಾಗ ನಮಗೆ ಹೇಳ್ಕೊಡ್ತಾಳೆ ನಮ್ಮ ಚಿನ್ನಿ ಹೆಂಗೆ ಡ್ಯಾನ್ಸ್ ಮಾಡೋದು ಅಂತ.
ಮೇಡಮ್.
ನೋಡಿ, ಏನು ಸೂಪರಾಗಿ ರೆಡಿ ಮಾಡಿಬಿಟ್ಟಿದ್ದಾರೆ. Wow, so beautiful, so elegant.
So elegant, just looking like wow. ಹಿಂಗನ್ನ ಹಿಂಗೆ ಜಸ್ಟ್ ಲುಕಿಂಗ್ ಲೈಕ್ ವಾವ್.
ವಾ ಹಿಂಗೆ ಅನ್ಬೇಕು. ನಮ್ಮ ಪೂರ್ವಿಗೆ ಅಂದ್ಬಿಟ್ಟು ಜೈ.
ಇಂದಾ ಹಿಡ್ಕೋ ಒಂದ್ ನಿಮಿಷ.
ಹೆಂಗೆ ಚಿನ್ನಿ, ಹೇಳ್ ಚಿನ್ನಿ ಪೂರ್ವಿ.
ಚಿನ್ನಪ್ಪಂಗೆ.
ಎಲ್ಲ ಚಿನ್ನಿ ಹೆಂಗೆ ಮಾಡೋದು?
ಏ ಅಪ್ಪ, ಇವಾಗ ಸ್ಟೋನ್ ಪೇಪರ್ ಸೀಸರ್ ಆಡ್ತೀವಿ. ಅಮ್ಮ ಹಿಂಗ್ ಹಿಡ್ಕೊಮ್ಮ, ಕಿತ್ತಬೇಡ.
ಏಯ್,
ಸ್ಟೋನ್ ಪೇಪರ್ ಸೀಸರ್ ಅಣ್ಣ, ಯಾರು ಗೆಲ್ತಾರೋ ಅವ್ರಿಗೆ ಚಿಪ್ಸ್ ಬಾಕ್ಸು. ಬಾಜಿ ನೀನು ಜಾನಾಗು.
ಬಾಯ್.
ಇವಾಗ ನಮ್ಮ ಪೂರ್ವಿಗೆ ಒಂದು ಫ್ರೈಸ್ ಕೊಡ್ತಾ ಇದ್ದಾರೆ. ಫ್ರೈಸಾ ಗಿಫ್ಟಾ ಏನನ್ನ ಪುದ?
ಗಿಫ್ಟ್ ಗೈಸ್, ಇವಾಗ ಒಂದು ಚಾಲೆಂಜ್ ಗೈಸ್. ಇವಾಗ ನಾವು ಸ್ಟೋನ್ ಪೇಪರ್ ಸೀಸರ್ ಆಡ್ತಾ ಇದೀವಿ. ಯಾರು ಗೆಲ್ತಾರೋ ಅವರು ಆ ಬಾಕ್ಸ್ನ ಓಪನ್ ಮಾಡ್ತಾರೆ. ಆಮೇಲೆ ಅದು ಅವ್ರಿಗೆ ಇಷ್ಟ ಬಂದವರು ಕೊಡ್ತಾರೆ ಚಿಪ್ಸ್ ತಿನ್ನಕ್ಕೆ. ಓಕೆನಾ? ಓಕೆ ಬೇಬಿ, ಓಕೆನಾ ಅಲ್ವಾ?
ಓಕೆ.
ಸ್ಟೋನ್ ಪೇಪರ್ ಸೀಸರ್ ಹಂಗೆ ಓಕೆನಾ? ಇವಾಗ ನೋಡು, ಇರು ಒಂದ್ ನಿಮಿಷ ಇರು.
ಅಕ್ಕ ಅಕ್ಕ,
ನನ್ ಕತ್ರಿ ಬಂತು, ನಿನ್ ಕತ್ರಿ.
ಸರಿ.
ಓಕೆನಾ?
ನಾವು ಏನು ಮಾಡ್ಬೇಕು ಇವಾಗ?
ಹಿಂಗ್ ಇಟ್ಕೋಬೇಕು.
ಹಿಂಗೆ ಮಾಡ್ಬೇಕಾ?
ಹಿಂಗ್ ಮಾಡು, ಹಿಂಗೆ.
ಹಿಂಗೆ ಮಾಡ್ಬೇಕಾ?
ಸ್ಟೋನ್ ಪೇಪರ್ stone ಮರ ನಾವು ಹುಟ್ಟು ಮಾಡಿ ನೀವಿಬ್ರು ಇವಾಗ.
Paper, paper, scissors.
ನಿಮ್ಮ ಅಜ್ಜಿ.
ನಿಮ್ಮ ಅಜ್ಜಿಗೆ ಬಂದಿಲ್ಲ.
Stone, paper,
out Purvi, out. ಅಜ್ಜಿ ವಿನ್ನು. ಅಜ್ಜಿಗೆ ಗಿಫ್ಟ್ ಬಾಕ್ಸ್.
ಯೇ
ಇವಾಗ ಟ್ವಿಸ್ಟ್ ಏನ್ ಗೊತ್ತಾ ಚಿನಿ? ಅಜ್ಜಿ ಓಪನ್ ಮಾಡುತ್ತೆ ಅಂದ್ರೆ ಅದ್ರಲ್ಲಿರೋ ಚಿಪ್ಸ್ ಯಾರಿಗಾದ್ರೂ ಕೊಡ್ಬೋದು, ಅವ್ರಿಷ್ಟ.
ಆಯ್ತಾ? ಮತ್ತೆ ಮನೆ ಯಾರಿಗೂ ಕೊಡಲ್ಲ, ನಾ ಒಬ್ಬನೇ ತಿನ್ನಾಕ್ತೀನಿ.
ಮಾಡು. ಇದು ಎರಡು ಕೈಲಿ ಮಾಡೋದು, ಅದು ಮಾಡು. ಇದನ್ನ ಮಾಡಿ ಹೇಳ್ತೀನಿ, ಆಮೇಲೆ ಕೊಡ್ತೀನಿ.
ಎರಡು ಕಾಲು ಮಾಡು.
ಕಿವಿಗಳು ಹಿಂಗೆ ಎಗರ್ಬೇಕು.
ಅದು ಮಾಡು ಮಾಡು, ಎರಡು ಮಾಡು. ಸರಿಯಾಗಿ.
ಬಡ್ಡು ಇದು, ಬಡ್ಡು ಇದು, ಬಡ್ಡು ಇದು ನಮ್ಮ ಬಡ್ಡು.
ಮೇಲೆ ಮಾಡಿದ್ರೆ ಅಲ್ಲ ಇಲ್ಲೆಲ್ಲ ಮಾಡಿದ್ರೆ.
ನಿನ್ ಕಣ್ಣು ಕಾಣಿಸ್ತಾ ಇಲ್ಲ, ನಿನ್ ಕಣ್ಣು ಕಾಣಿಸ್ತಾ ಇಲ್ಲ. ಶಿಗೇನ್ ಶೇನ್ ಕೊಡ್ಬೇಡು ಶೇಕೆ. ಅಲ್ಲಿದೆ ಒಂದು. ಬಾಚಿನಿ ನೋಡಿದ್ರಾ? ಅವಾಗ್ಲಿಂದ ಎಷ್ಟು ಸರಿ ಕರೆದ್ರು ಬಂದಿಲ್ಲ.
ತಗೊಳ್ಳಿ, ಇದು ಇದು.
ಫ್ರೆಂಡ್ಸ್, ಇದು ಬಂದು ನಾಯಿ ಮರಿಗಳು ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮ ದೊಡ್ಡಪ್ಪವ್ರ ಮನೆಯಲ್ಲಿ. ಈ ಥರ ನಾಯಿ ಮರಿಗಳಂದರೆ ನಮ್ಮ ಪೂಜಾಗೆ ತುಂಬಾ ಇಷ್ಟ. ಫ್ರೆಂಡ್ಸ್, ಹಾಗೆ ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ ಕೂಡ ಬಂದಿದ್ದರು ಹಬ್ಬಕ್ಕೆ. ನಮ್ಮ ಅತ್ತೆಗೆ ಲಾಸ್ಟ್ ಟೈಮು ಸ್ನೇಕ್ ಫ್ರ್ಯಾಂಕ್ ಮಾಡಿದ್ವಲ್ಲ, ಅದನ್ನು ಹೇಳ್ಕೊತ ನಗ್ತಾಯಿದ್ರು. ಫ್ರೆಂಡ್ಸ್, ಹಾಗೆ ಇವತ್ತು ಬೆಳಗ್ಗೆಯಿಂದ ಕರೆಂಟೇ ಇರಲಿಲ್ಲ, ಹಾಗಾಗಿ ಸಂಜೆ ಕರೆಂಟ್ ಬಂತು. ನೋಡಿ, ವಡೆ ಎಲ್ಲ ಸಂಜೆ ರುಬ್ಕೊಂಡು ಮಾಡಿದ್ದು. ನಮ್ಮಮ್ಮ ಎಲ್ಲ ರೆಡಿ ಮಾಡಿದರು, ಆದರೆ ಕರೆಂಟ್ ಇಲ್ಲದೆ ಇರೋ ಕಾರಣ ಬೆಳಗಿಂದ ಇವತ್ತು ಏನು ಕೆಲಸನೂ ಆಗಿರಲಿಲ್ಲ. ಮತ್ತು ಸಂಜೆ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಫ್ರೆಂಡ್ಸ್ ನೋಡಿ, ಇವಳು ನನ್ನ ತಮ್ಮನ ಮಗಳು, ಚಿಕ್ಕ ತಮ್ಮನ ಮಗಳು ಮನ್ವಿತಾ ಅಂತ. ಇವಳು ಲಿಪ್ಸ್ಟಿಕ್ ಹಾಕಿದ್ರೇ ಡ್ಯಾನ್ಸ್ ಮಾಡೋದು ಅಂತ ಪೂಜಾಗೆ ಇದು ಮಾಡ್ತಾಯಿದ್ಲು. ಅದಕ್ಕೆ ಅವಳು ಕರ್ಕೊಂಡು ಬಂದು ಲಿಪ್ಸ್ಟಿಕ್ ಹಾಕಿ ಮತ್ತೆ ಕರ್ಕೊಂಡೋಗಿ ಡ್ಯಾನ್ಸ್ ಮಾಡು ಅಂತ ಬಿಟ್ಲು. ಲಿಪ್ಸ್ಟಿಕ್ ಹಾಕೋವರೆಗೂ ಅವಳು ಡ್ಯಾನ್ಸ್ ಮಾಡಿದರೆ ಸರಿ. ನೋಡಿ, ಒಳಗಡೆ ಕರ್ಕೊಂಡು ಬಂದಿದ್ದಾಳೆ ಲಿಪ್ಸ್ಟಿಕ್ ಬೇಕು ಅಂದ್ಬಿಟ್ಟು. ಅವಳು ಯಾವಾಗಲೂ ಅಷ್ಟೇ ತುಂಬ ಚೆನ್ನಾಗಿ ರೆಡಿ ಮಾಡಿಸ್ಕೊತಾಳೆ, ಹಾಗೆ ಫ್ರಾಕ್ಸ್ ಎಲ್ಲ ಹಾಕ್ಕೊತಾಳೆ. ನಮ್ಮ ಪೂರ್ವಿ ಇದ್ದಾಳಲ್ಲ, ಅವಳಂತೂ ನೋಡಿ ನಿಕ್ಕರು ಚಡ್ಡಿ ಬಿಟ್ಟರೆ ಬೇರೆ ಏನೂ ಹಾಕ್ಕೊಳಲ್ಲ. ಯಾವಾಗಾದರೂ ಮದುವೆಗಳು ಆ ಥರ ಫಂಕ್ಷನ್ಗಳಲ್ಲಿ ಮಾತ್ರ, ಇಲ್ಲ ಹೊಸ್ದಾಗಿ ತಗೊಂಡಿರೋವಾಗ ಮಾತ್ರನೇ ಅವಳು ಫ್ರಾಕ್ಗಳೆಲ್ಲ ಹಾಕ್ಕೊಳ್ಳೋದು. ಮಿಕ್ಕಿದ ಟೈಮಲ್ಲಿ ಶರ್ಟು ಪ್ಯಾಂಟು ನಿಕ್ಕರು ಈ ಥರ ಶರ್ಟ್ ಅಷ್ಟೇ ಹಾಕೋದು. ಆದರೆ ಅವಳು ಆ ಥರ ಅಲ್ಲ ಮನ್ವಿತಾ. ಅವಳಿಗೆ ಯಾವಾಗಲೂ ಫ್ರಾಕು ಬೇಕು ಮತ್ತು ಸೀರೆ ಬೇಕು, ವೇಲಿರುವಂಥ ಡ್ರೆಸ್ಸೇ ಬೇಕು ಅಂತ ಹಠ ಮಾಡ್ತಾಳಂತೆ. ಹಾಗೆ ಅವಳಿಗೆ ಬಳೆನೂ ಹಾಕ್ಕೋಬೇಕು, ಹೂವನೂ ಮುಡ್ಕೋಬೇಕು, ಆ ಥರ ಎಲ್ಲ ಆಸೆ ಪಡ್ತಾಳೆ ಅವಳು. ತುಂಬ ಖುಷಿಯಾಗುತ್ತೆ. ಒಬ್ಬೊಬ್ಬರು ಒಂದೊಂದು ಥರ ಅಲ್ವಾ ಮಕ್ಕಳಿಗೆ. ನೋಡಿ, ಇವಳು ಈ ಥರ, ಅವಳು ಆ ಥರ, ಏನು ಮಾಡೋದಕ್ಕಾಗಲ್ಲ. ಆದರೆ ಈಗಿನ ಕಾಲದ ಮಕ್ಕಳಂತೂ ಬರೀ ಈ ಥರ ಶರ್ಟು ನಿಕ್ಕರ್ ಹಾಕ್ಕೊಳ್ಳೋದೇ ತುಂಬ. ಆದರೆ ನಮ್ಮ ಮನ್ವಿತಾ ನೋಡಿ ತುಂಬ ಖುಷಿ ಆಯಿತು. ನೋಡಿ, ಈ ಕಡೆ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡಿಕೊಂಡು ಆಟ ಆಡ್ಕೊಂಡಿದ್ರು, ನಾವು ಈ ಕಡೆ ಅಡುಗೆ ಮಾಡ್ಕೊತಾ ಇದ್ವಿ.
ಇಲ್ಲಿ ನೋಡು, ಚಿಪ್ಸು ಬೇಕಾ? ಬೇಕಾ? ಕೊಡಲ್ಲಮ್ಮ.
ಗೈಸ್, ಈಗ ನಾವು ನಮ್ಮ ಅಜ್ಜಿ ಮನೆಗೆ ಬಂದಿದ್ದೀವಿ.
ಕೊಡ್ತವಾ ಯಾಕಮ್ಮ?
ಇವರೇ ನಮ್ಮ ಅಜ್ಜಿ. ಅಜ್ಜಿ ಹಾಯ್ ಅನ್ನೋ, ಹಿಂಗನ್ನೋ.
ಫ್ರೆಂಡ್ಸ್, ಇದು ನಮ್ಮ ಅಜ್ಜಿ ಮನೆ. ಇಲ್ಲಿ ಬಂದಿದ್ದೀವಿ. ಹಾಗೆ ನಾವು ಸ್ನೇಕ್ ಫ್ರ್ಯಾಂಕ್ದು ಒಂದು ವಿಡಿಯೋ ಮಾಡಿದ್ವಲ್ಲ, ಅದ್ರ ಬಗ್ಗೆ ಹೇಳ್ಕೊತ ನಗ್ತಾ ಇದ್ದೀವಿ.
ಕೊಡ್ಬೇಕು ಸೆಕೆಂಡು.
ಆ ಕೈ ಕೊಡು.
ಏನಕ್ಕೆ ಸೆಕೆಂಡು?
ಅತ್ತೆ ಕೊಡು, ಅತ್ತೆ ಕೊಡು ಸೆಕೆಂಡು.
ಇನ್ನೊಂದು ಸರಿ ಕೊಡಬೇಕಂತೆ, ಕೊಡು.
ಹ್ಞೂ, ಅಜ್ಜಿಗೂ ಕೊಟ್ಬಿಡಂಗೆ ಕೊಡು. ಹಂಗೆ ಅಲ್ಲೋಗು, ಹೋಗಲ್ಲಿ ಸೆಕೆಂಡ್ ಕೊಟ್ಬಿಟ್ಟು ಹೋಗಿ ಕೊಡ್ತೀನಿ.
ಸಾಕಾಯ್ತಳು ಪಾಪ.
ಬೇಕಾ ಬೇಡವಾ?
ಬೇಕು.
ಬೇಕಂದ್ರೆ ಹೋಗಿ ಸೆಕೆಂಡ್ ಕೊಟ್ಬಿಟ್ಟು ಬರ್ಬೇಕು ಪಟ್ಟಂತ.
ಪಾ.
ಓಡು ಓಡು ಬೇಗ, ಚಿಪ್ಸ್ ಕೊಡ್ತೀನಿ. ಅಯ್ಯೋ ಹೋಗಮ್ಮ.
ಫ್ರೆಂಡ್ಸ್ ನೋಡಿ, ನಮ್ಮೂರಲ್ಲಿ ಗಣೇಶನ ವಿಸರ್ಜನೆ ನಡೀತಾ ಇದೆ. ಮೆರವಣಿಗೆ ಆದಮೇಲೆ ವಿಸರ್ಜನೆ. ಫ್ರೆಂಡ್ಸ್, ಹಾಗೆ ಒಂದು ಬೇಜಾರಾಗುವಂಥ ವಿಷಯ ಒಂದು, ಯಾಕಂದರೆ ನಮ್ಮೂರ ಹತ್ರನೇ ಒಂದು ಪಕ್ಕದೂರಲ್ಲಿ ಗಣೇಶನ ಮೆರವಣಿಗೆ ಮಾಡಬೇಕಾದ್ರೆ ಪಟಾಕಿ ಹೊಡೆಯೋದಕ್ಕೆ ಹೋಗಿ ಏನೋ ಟ್ಯಾಕ್ಟ್ರಲ್ಲಿ ಪಟಾಕಿ ಇಟ್ಕೊಂಡಿದ್ರಂತೆ, ಅದು ಬ್ಲಾಸ್ಟ್ ಆಗಿ ಪಾಪ ಒಬ್ಬರು ಸತ್ತೋಗಿದ್ದಾರೆ. ಇನ್ನೂ ತುಂಬ ಜನಕ್ಕೆ ಏಟಾಗಿದೆ ಅಂತ ಹೇಳಿದ್ರು. ಅದನ್ನು ಕೇಳಿ ತುಂಬ ಅಂದರೆ ತುಂಬ ಬೇಜಾರಾಗೋಯಿತು. ಯಾಕಂದರೆ ಹೋದ ವರ್ಷ ತಾಯಿ ಒಬ್ಬ ಮಗನ್ನ ಕಳ್ಕೊಂಡಿದ್ಲಂತೆ, ಮತ್ತು ಈ ವರ್ಷ ಇನ್ನೊಂದು ಮಗನ್ನ ಇದೇ ಗಣೇಶ ಹಬ್ಬಕ್ಕೆ ಕಳ್ಕೊಂಡಿದ್ದಾಳೆ. ಎಷ್ಟು ನೋವಾಗುತ್ತೆ ಅಂದರೆ ನಿಜವಾಗ್ಲೂ, ಏನಕ್ಕಪ್ಪ ಈ ಥರ ಮಾಡ್ತಾರೆ, ಪಟಾಕಿ ಎಲ್ಲ ಬೇಕಾಗಿತ್ತಾ ಗಣೇಶ ಹಬ್ಬಕ್ಕೆ ಹೊಡೆಯೋದು? ಯಾಕಂದರೆ ಹೋದ ವರ್ಷ ಅವ್ರ ಮಗ ನೀರಲ್ಲಿ ಮುಳುಗಿ ಸತ್ತೋಗಿರೋದು, ಗಣೇಶನ ಬಿಡೋದಕ್ಕೆ ಹೋಗಿ ಅಲ್ಲಿ ಸತ್ತೋಗಿದ್ದಂತೆ. ಈ ವರ್ಷ ಪಟಾಕಿಯಿಂದ ಇನ್ನೊಬ್ಬ ಮಗನ ಕಳ್ಕೊಂಡಿದ್ದಾರೆ. ಆ ತಾಯಿ ಹೇಗಿರಬೇಕಲ್ವ, ನಿಜವಾಗ್ಲೂ ನನಗೆ ಅದು ಕೇಳಿ ನಮ್ಗೆ ತುಂಬ ಅಂದರೆ ತುಂಬ ಬೇಜಾರಾಗೋಯಿತು.
ನೋಡಿ, ಆದಷ್ಟು ಗಂಡು ಮಕ್ಕಳು ಹುಷಾರಾಗಿರಿ. ಯಾಕಂದರೆ ತಾಯಿ ತಂದೆ ತುಂಬ ಕಷ್ಟಪಟ್ಟು ಮಕ್ಕಳನ್ನ ಸಾಕ್ತಾರೆ. ಇನ್ನೇನು ಅವರು ದುಡಿದು ಸಂಪಾದನೆ ಮಾಡಿ ಅವ್ರನ್ನ ಸಾಕ್ತಾರೆ ಅನ್ನೋ ಟೈಮಲ್ಲಿ ಈ ಥರ ಮಕ್ಕಳನ್ನ ಕಳ್ಕೊಂಡ್ರೆ ಅವ್ರಿಗೆಷ್ಟು ಹೊಟ್ಟೆ ಉರಿಯುತ್ತೆ ಗೊತ್ತಾ? ಅದನ್ನು ನಿಜವಾಗ್ಲೂ ಅದನ್ನು ಅನುಭವಿಸ್ದವ್ರಿಗೆ ಗೊತ್ತು. ತುಂಬ ಕಷ್ಟ ಆಗುತ್ತೆ. ನನ್ಗೆ ಕೇಳಿನೇ ನಮ್ಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಆದರೆ ಆ ತಾಯಿ ಹೇಗಿರ್ತಾಳೋ ಗೊತ್ತಿಲ್ಲ, ನಿಜವಾಗ್ಲೂ ಪಾಪ ಅಲ್ಲೇ ಕುಸಿದು ಬಿದ್ದುಬಿಟ್ಲಂತೆ. ದಯವಿಟ್ಟು ಎಲ್ಲರೂ ಅಷ್ಟೇ, ಪ್ರತಿಯೊಬ್ಬರು ಆದಷ್ಟು ಹುಷಾರಾಗಿರಿ ಅಂತಲೇ ನಾನು ಕೇಳ್ಕೊತೀನಿ.
ನೋಡಿ, ಬೆಳಗ್ಗೆ ನಮ್ಮ ಮನೇಲಿ ನಮ್ಮಮ್ಮ ಮಾಡ್ತಾಯಿದ್ರು, ಇಲ್ಲಿ ನಮ್ಮ ಅಕ್ಕ ಮಾಡ್ತಾರೆ ಕಡುಬು.
10 గంటలకే వెళ్ళిపోయిందేమో ಕರೆಂಟು. ಇಲ್ಲಮ್ಮ.
ಅಜ್ಜಿ ಏನು ಮಾಡಿದ್ಯಾ?
ಇಲ್ಲಮ್ಮ, ಕಡುಬು, ಕಡುಬು, ಹೆಸರುಬೇಳೆ ವಡೆ ಮಾಡಿದ್ದೀನಿ.
ಕಡುಬು.
ಗಣೇಶ ಹಬ್ಬ ಇವತ್ತು ಮಾಡಿದ್ದಾರೆ ನಮ್ಮ ಅಜ್ಜಿ ಮನೇಲಿ ಇಲ್ಲಿ.
ಹ್ಞೂ, ನೀವೆಲ್ಲ ಇವತ್ತೆಲ್ಲ ಬಂದಿರೋದಾ? ಅದಕ್ಕೆ ಇವಾಗ ಮಾಡಿದ್ನಿ.
ಅಡಿಕೆ. ಕಿರಣಣ್ಣ
ಕಿರಣ ನೋಡು, ಆಚೆ ಐತೆ.
ಇನ್ನೊಂದ್ಸರಿ ಹೇಳಮ್ಮ, ಇನ್ನೊಂದ್ಸರಿ ಹೇಳಮ್ಮ,
ಎಂತ ಇದು ಮಿಸ್ ಮಾಡ್ಕೊಂಡ್ಬಿಟ್ಟೆ ನೀನು.
ತಿಂತೀಯನ? ಇಲ್ಲಮ್ಮ.
ಹೇಳು. ಅಯ್ಯೋ, ಅದಕ್ಕೂ ನಾಚ್ಕೋಬೇಕಾ?
ಏನ?
ಅಯ್ಯೋ ಅಯ್ಯೋ ಅಯ್ಯೋ.
ಅಲ್ಲ.
ಗೈಸ್, ನಮ್ಮ ಅಕ್ಕ ಹುಟ್ದಾಗಿಂದ ಇವಾಗೆ ಅಂತ ಗೈಸ್ ಫಸ್ಟ್ ಟೈಮ್ ಮೊನ್ನೆ ಯಾವಾಗ ಕಡುಬು ಮಾಡಿರೋದು.
ಇದನ್ನ ಹೇಳಕ್ ನಾಚಿಕೆ ಪಡ್ತಾವ್ರೆ. ಅಯ್ಯೋ ದೇವ್ರೆ.
ಸೆಕೆಂಡ್ ಟೈಮ್ ಮಾಡ್ತಾಳಲ್ಲ, ಅದಕ್ಕೆ ಡಿಸೈನ್ ಮಾಡ್ತಾವಳೆ.
ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ.
ಇಲ್ಲ, ಮೊನ್ನೆನೂ ಮಾಡಿದ್ದೆ, ಹಂಗೆ ಮಾಡಿದ್ದೆ.
ಪರವಾಗಿಲ್ಲಲ್ಲ.
ಸೂಪರ್.
ನಮ್ಮಮ್ಮ ಯಾವಾಗೂ ಬೈಯೋಳು, ಏನು ಬರಲ್ಲ ನಿಂಗೆ ಮಾಡಕ ಅಂತ.
ಅದಕ್ಕೆ ಕಲ್ತ್ಕೊಬಿಟ್ಟಾ?
ಅಂತ.
ಯಾರು, ನಿಮ್ಮಮ್ಮನ?
ಚೆನ್ನಾಗಿ ಬರ್ತೈತೆ ಮಾಡ್ಕೋಕೋ. ನಮ್ಮಮ್ಮ ಇಷ್ಟು ಮಾತ್ರ ಮಾಡಲ್ಲ.
ಏ ಇಲ್ಲ, ಅದು ಹಸಿಟ್ಟು ಜಾಸ್ತಿ ಆಗ್ಬಿಟ್ಟೈತೆ, ಒಣಗೋಗ್ಬಿಟ್ಟೈತೆ, ಆರೋಗ್ಬಿಟ್ಟೈತೆ.
ಆರೋಗಿದ್ರೆ ಪರವಾಗಿಲ್ಲ.
ನೋಡ, ಆರೋಗ್ಬಿಟ್ಟೈತೆ.
ಓಕೆ.
ಅದೇನು ಡಿಸೈನ್ ಇಷ್ಟೇ.
ಅದು ಒಂದು ಡಿಸೈನ್, ನಾವು ಪ್ಲೈನ್ ಮಾಡ್ತೀವಮ್ಮ, ನಮ್ಗೆ ಡಿಸೈನ್ ಎಲ್ಲ ಬರಲ್ಲ.
ಅಷ್ಟೇ ಡಿಸೈನ್.
Art by Nalina artist. ಇಲ್ಲ ನೋಡಿ, ನಮ್ಮ ಬೇಬಿ ಬಂದಿದ್ದಾಳೆ. ಬರಲೇ ಗಬಿ ಓಡ್ತಾಳೆ.
ಫ್ರೆಂಡ್ಸ್, ಇದು ನನ್ನ ತಮ್ಮನ ಮನೆ. ಇವರು ನಮ್ಮ ತಮ್ಮನ ಹೆಂಡ್ತಿ. ಇವರು ಇವತ್ತೇ ಬಾಗ್ನ ಕೊಡ್ತಾ ಇದ್ದಾರೆ. ಯಾಕಂದರೆ ನಾಳೆ ನಾನ್ ವೆಜ್ ಇರುತ್ತಲ್ವ, ಅದಕ್ಕೆ ಬೇಡ ಅಂದ್ಬಿಟ್ಟು ಇವತ್ತೇ ಕೊಡ್ತಾ ಇದ್ದಾರೆ. ಹಾಗೆ ನಾನು ಎಲ್ಲರ ಮನೆಗೂ ಹೋಗಿದ್ದೆ, ಮತ್ತು ನಮ್ಮ ಚಿಕ್ಕಪ್ಪ ಅವರು ಎಲ್ಲರೂ ಕರೆದಿದ್ದರು ಹಬ್ಬಕ್ಕೆ. ಅದಕ್ಕೆ ಎಲ್ಲರ ಮನೆಗೂ ಹೋಗಿ ಕಡೆಯಲ್ಲಿ ನನ್ನ ತಮ್ಮನ ಮನೆಗೆ ಬಂದಿದ್ದೆ. ಇಲ್ಲಿ ಇವರು ಬಾಗ್ನ ಕೊಟ್ಟರು. ಮತ್ತು ಇಲ್ಲಿ ಮುಗಿಸ್ಕೊಂಡು ಮತ್ತೆ ಅಮ್ಮನ ಮನೆಗೆ ಹೋಗ್ತೀನಿ. ಹೋಗೋ ಅಷ್ಟರಲ್ಲಿ 10:30 ಆಗಿತ್ತು.
ಫ್ರೆಂಡ್ಸ್ ನೋಡಿ, ನಮ್ಮ ಚಿನ್ನಿ ಇವಾಗ ಹೋಮ್ವರ್ಕ್ ಬರೀತಾಳೆ. ಅವಳು ಯಾವಾಗಲೂ ರಾತ್ರಿ ಹೊತ್ತು ಮಲ್ಕೊಳ್ಳೋ ಟೈಮ್ಗೆ ಹೋಮ್ವರ್ಕ್ ಬರ್ಕೊಳ್ಳೋದಂತೆ ಫ್ರೆಂಡ್ಸ್. ಹಾಗೆ ಇವತ್ತು ನನ್ನ ದೊಡ್ಡ ತಮ್ಮನ ಮನೆಯಲ್ಲಿ ಅರಿಶಿನ ಕುಂಕುಮ ಕೊಟ್ಟರು ಇವತ್ತೇ. ಯಾಕಂದರೆ ನಾಳೆ ಹಾಗೆ ನಾನ್ ವೆಜ್ ತಿನ್ಕೊಂಡು ಕುಂಕುಮ ತೊಗೊಂಡ್ಬಾರ್ದು ಅಂತ ಇವತ್ತೇ ಕೊಟ್ಟರು. ಅದಕ್ಕೆ ಇವತ್ತು ಅಲ್ಲಿಂದ ಅರಿಶಿನ ಕುಂಕುಮ ತೊಗೊಂಡು ಈಗ ಇಲ್ಲಿ ಅಮ್ಮನ ಮನೆಗೆ ಬಂದಿದ್ದೀನಿ. ಇಲ್ಲಿ ನೋಡಿ ನಮ್ಮ ಚಿನ್ನಿ ಇನ್ನು ಬರ್ದಿಲ್ವಂತೆ, ಏನೇನು ಬರಿತಾ ಇದ್ದಾಳೆ ಅಂತ ತೋರಿಸ್ತೀನಿ ಬನ್ನಿ. ಏನು ಚಿನ್ನಿ ಎಲ್ಲ ಚಿನ್ನಿ ನಿನ್ನ ಹ್ಯಾಂಡ್ ರೈಟಿಂಗ್ ನೋಡೋಣ. ನಮ್ಮ ಚಿನ್ನಿ ಹ್ಯಾಂಡ್ ರೈಟಿಂಗ್ ಸೂಪರಾಗಿ ಬರಿತಾ ಇದ್ದಾಳೆ, ಅದಕ್ಕೆ ತೋರಿಸ್ತೀನಿ ಬನ್ನಿ.
ಬೇಕಾದ್ರೆ ಇನ್ನೊಂದು ಬುಕ್ ತೋರ್ಸ, ಈ ಬುಕ್ ಬೇಡ, ಅದ್ರಲ್ಲಿ ಏನೋ ಚೆನ್ನಾಗಿ ಬರ್ದಿದೆ.
ಓಕೆ ಓಕೆ. ನೋಡಿ, ಏನು ಚೆನ್ನಾಗಿ ಬರ್ದಿರಂತೆ, ಚೆನ್ನಾಗಿ ಬರ್ದಿರೋದನ್ನ ತೋರಿಸ್ತಾ ಇದ್ದಾಳೆ ಅವಳು.
ಅಲ್ಲಲ್ಲಲ್ಲಲ್ಲಲ್ಲ.
ಓಕೆ, ತೋರ್ಸಮ್ಮ, ಹತ್ರದಿಂದ ತೋರ್ಸಮ್ಮ. ನೋಡಿ ನೋಡಿ, ಏನು ಸೂಪರಾಗಿ ಬರೆದಿದ್ದಾಳೆ. Wow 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 wow, ನೋಡಿ ಇಂಗ್ಲೀಷ್.
ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗು ನೆಕ್ಸ್ಟ್ ವೀಡಿಯೋನಲ್ಲಿ ಕಂಟಿನ್ಯೂ ಆಗುತ್ತೆ, ಯಾಕಂದರೆ ವೀಡಿಯೋ ಲೆಂತ್ ಜಾಸ್ತಿ ಆಗಿಬಿಡುತ್ತಲ್ವ, ಅದಕ್ಕೆ. ಓಕೆ ಫ್ರೆಂಡ್ಸ್, ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.